ಎಲ್ಲರಿಗೆ ನಮಸ್ಕಾರ. ನಾನು ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಕನಕಟ್ಟ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮನೋಜ್ ಮಾನೆ ಅಂಥೇಳಿ. ನನ್ನ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಹುಣಸಗೇರ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ ಮಾಡಲಾಗಿದೆ. 9 ಲಕ್ಷ, 9 ಲಕ್ಷ, 9 ಲಕ್ಷ ಚಿಲ್ಲರೆ ಅನುದಾನ ನರೇಗಾ ಯೋಜನೆಯಲ್ಲಿ ಕಾಮಗಾರಿ ಆಗಿದೆ. ಇದು ಒಳ್ಳೆ ರೀತಿ ಕೆಲಸ ಆಗಿದೆ. ಇದರ ಈ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ. ಹಂದಿಗಳ ಕಾಟ, ಕುಡಿಯುವ ನೈಟ್ ಈವ್ನಿಂಗ್ ಟೈಮಲ್ಲಿ ಸೆರೆ ಕುಡಿತಕ್ಕಂಥ ಅವ್ರದ್ದು ಕಾಟ ಹೆಚ್ಚಾಗಿದೆ ಸರ್. ಇಲ್ಲಿ ಬಹಳ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಅಂಥೇಳಿ ನನಗೊಂದು ಪತ್ರದ ಮುಖಾಂತರ ಒಂದು ಸೂಚನೆ ಸಲ್ಲಿಸಿದರು. ಅದು ಆ ಒಂದು ನಿಟ್ಟಿನಲ್ಲಿ ನಾನು ಅದು ಇಟ್ಕೊಂಡು ನರೇಗಾ ಯೋಜನೆ ಅಡಿಯಲ್ಲಿ ಒಂದು ಕೆಲಸ ಇಟ್ಕೊಂಡು ಆ ಕೆಲಸ ಪೂರ್ಣ ಕಾಮಗಾರಿ ಮಾಡಬೇಕಂತ ನಿಟ್ಟಿನಲ್ಲಿ ಶಾಲೆಯ ವಾತಾವರಣ ಅಂದವಾಗಿ ಕಾಣಬೇಕಂತೇಳಿ ಅಲ್ಲಿ ಒಂದು ಬೋರ್ಡು ಅಥವಾ ಅದು ಕಂಪೌಂಡ್ ವಾಲು ನಿರ್ಮಾಣ ಮಾಡಬೇಕಂತೇಳಿ ಶಾಲೆಯವ್ರದ್ದು ಒಂದು ಇದಿತ್ತು. ಅದು ಕೆಲಸ ಪೂರ್ಣಗೊಂಡಿದೆ ಆಲ್ರೆಡಿ. ಈ ಒಂದು ಶಾಲೆಯ ವಾತಾವರಣ ಇವಾಗ ಸುಂದರವಾಗಿ ಕಾಣುತ್ತಾ ಇದೆ. ನಾನು ಖುದ್ದಾಗಿ ಹೋಗಿ ವೀಕ್ಷಣೆ ಮಾಡಿದ್ದೀನಿ. ಹಾಗೂ ನನ್ನ ಜೊತೆ ಶಿಕ್ಷಕರು, ಮಕ್ಕಳು ಎಲ್ಲರೂ ಅವರು ಕೂಡ ಅದರಲ್ಲಿ ಭಾಗಿಯಾಗಿ ಖುಷಿ ಪಟ್ಟಿದ್ದಾರೆ, ಒಳ್ಳೆ ಕೆಲಸ ಆಗಿದೆ ಅಂಥೇಳಿ. ಇನ್ನೊಂದು, ಶಾಲೆ ಸುಂದರವಾಗಿ ಕಾಣಲು ಮುಖ್ಯವಾದ ಕಾರಣ ನರೇಗಾ ಯೋಜನೆ ಅಂತೇಳಿ ಹೇಳುತ್ತೇನೆ. ಹಾಗೂ ನಮ್ಮ ಹುಮನಾಬಾದ್ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಿಗೆ ಒಂದು ಮನವಿ ಏನಂತಂದ್ರೆ, ಈ ಎಲ್ಲ ಶಾಲೆಗಳಲ್ಲಿ ಇಂಥ ಇಂಥ ಒಳ್ಳೆಯ ನರೇಗಾ ಯೋಜನೆಯಲ್ಲಿ ಕೆಲಸಗಳಾದರೆ ಪ್ರೈವೇಟ್ ಸ್ಕೂಲಿಗೆ ಹೋಗೋ ಮಕ್ಕಳು ನಮ್ಮ ಸರ್ಕಾರಿ ಶಾಲೆಗಳಿಗೆ ಬರಬೇಕಂತ ಹೇಳಿ ಈ ಒಂದು ನಿಟ್ಟಿನಲ್ಲಿ ಕೆಲಸ ನಾವು ಒಳ್ಳೆ ರೀತಿಯಿಂದ ಮಾಡ್ತಾಯಿದ್ವಿ. ಆ ಸುಂದರ ವಾತಾವರಣ ನೋಡಿ ಮಕ್ಕಳು ಖುಷಿಯಿಂದ ಆಟವನ್ನು ಆಡ್ತಾ ಇದ್ದಾರೆ. ಯಾವುದೇ ತೊಂದರೆಗಳಾಗ್ತಾ ಇಲ್ಲ. ಮೊದಲು ಬಾಟಲ್ಗಳು ಅವು ಇವೆಲ್ಲ ಬಿಸಾಡ್ತಿದ್ರು, ಆ ಮಕ್ಕಳೇ ತೆಗೆದು ಬಿಸಾಕಬೇಕಾಗಿತ್ತು. ಇವಾಗ ಅಂಥವು ಯಾವುದೇ ವಾತಾವರಣ ಆಗ್ತಾ ಇಲ್ಲ ಅಂತೇಳಿ ಹೇಳಿ.
ಸ್ವಲ್ಪ ಅವ್ಯವಸ್ಥೆ, ಕಂಪೌಂಡ್ ವಾಲ್ನು ಮುರಿದು ಬಿದ್ದಿತ್ತು. ಆಮೇಲೆ ಹಂದಿಗಳ ಕಾಟ ಇತ್ತು. ಸಾಯಂಕಾಲ ನೋಡಿದ್ರೆ ಮತ್ತು ಜನ ಕುಡಿದು ಇಲ್ಲೇ ಬಾಟ್ಲಿ ಎಲ್ಲ ಇಲ್ಲೇ ಬಿಟ್ಟು ಹೋಗ್ತಾಯಿದ್ರು. ಈಗ ಈ ತಡೆಗೋಡೆ ಕಟ್ಟಿದ ಮೇಲೆ ಭಾಳ ಉತ್ತಮ ರೀತಿಯಿಂದ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನರೇಗಾ ಯೋಜನೆ ಬಹಳಷ್ಟು ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ ಅಂತೇಳಿ ನಾನು ಈ ಮುಖಾಂತರ ಹೇಳಕ್ಕೆ.